Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಯಾವುದು ನಿಯಮ ಇಲ್ಲ, ಆದರೆ ದುಡ್ಡು ಬರ್ತಾನೇ ಇರುತ್ತೆ. ದುಡ್ಡು ಸ್ಟ್ರಕ್ ಆಗಿರೋ ಜಾಗದಲ್ಲಿ ಅಲ್ಲೇ ನಿಂತ್ಕೊಳ್ಳೋದಿಲ್ಲ, ಅದು ನಮ್ಮ ಕಡೆ ಎಳೆದುಕೊಂಡು ಬರುತ್ತೆ. ಮನಿ ಮ್ಯಾಗ್ನೆಟ್ ಅಂತ ಹೇಳ್ಬಹುದು, ಧನಾಕರ್ಷಣೆ ಅಂತ ಹೇಳ್ಬಹುದು. ಯಾಕಂದರೆ ನಮಗೆ ಬ್ರಹ್ಮಾಂಡ ಯಾವಾಗಲೂ ಅಷ್ಟೇ, ನಾವು ಏನು ಯೋಚನೆ ಮಾಡ್ತೀವಿ ಅದು ನಮಗೆ ಹಾಗೇ ತಲುಪುವಂಥದ್ದು ಮಾಡುತ್ತೆ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಅದಕ್ಕೋಸ್ಕರ ನಾವು ಯಾರಿಗೆ ಮೋಸ ಮಾಡಿದ್ರು, ಯಾರಿಗೆ ಸುಳ್ಳು ಹೇಳಿದ್ರು ನಮ್ಮ ಮನಸ್ಸಾಕ್ಷಿಗೆ ನಾವು ಸುಳ್ಳು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ನಾವೇ ಹೇಳ್ತೀವಿ ನೋಡಿ. ಕೆಲವೊಬ್ಬರಿಗೆ ನಿಮ್ಮ ಮನಸ್ಸಾಕ್ಷಿಯನ್ನು ಮುಟ್ಟಿ ಹೇಳಿ ಅಂತ, ಆ ಥರ ನಮ್ಮ ಮನಸ್ಸಿಗೆ ಗೊತ್ತಾಗುತ್ತೆ ನಾವು ಏನು ಮಾಡ್ತಾಯಿದ್ದೀವಿ, ಏನು ಮಾಡಿದ್ರೆ ಒಳ್ಳೆಯದ್ದು ಕೆಟ್ಟದ್ದು ಅಂತ. ಆದರೂ ಕೂಡ ಅದನ್ನು ಮೆಟ್ಟಿ ಮುಂದೆ ಹೋಗ್ಬಿಡ್ತೀವಿ, ಕೆಟ್ಟದ್ದು ಅಂತ ಅನ್ನಿಸ್ತಾ ಇದ್ರೂ ಕೂಡ. ಅದಕ್ಕೋಸ್ಕರ ನಮ್ಮ ಇಮ್ಯಾಜಿನೇಷನ್ಗೂ ಮೀರಿ ನಮಗೆ ದುಡ್ಡು ಬರಬೇಕು ಅಂದರೆ ದುಡ್ಡು ಎಲ್ರಿಗೂ ಕೂಡ ಬಹಳ ಮುಖ್ಯವಾಗಿರುತ್ತೆ. ತುಂಬ ಈಸಿಯಾಗೂ ಕೂಡ ಮನಿಯನ್ನು ನಾವು ಸಂಪಾದನೆ ಮಾಡಬಹುದು. ಯಾವ ರೀತಿ ಅನ್ನೋದು ಕೂಡ ಕೆಲವೊಬ್ಬರಿಗೆ ಒಂಥರ ಅದು ಇಕ್ಕಟ್ಟಿನ ಸಂದರ್ಭಗಳಲ್ಲಿ ಗೊತ್ತಾಗೋದಿಲ್ಲ. ಕೆಲಸ ಮಾಡ್ತಾ ಇರ್ತೀವಿ, ಕೆಲವೊಬ್ಬರಿಗೆ ಕೆಲಸಕ್ಕೆ ಹೋಗೋದಕ್ಕೆ ತುಂಬಾ ಇಷ್ಟನೇ ಪಡೋದಿಲ್ಲ. ಯಾಕಂದರೆ ಕೆಲಸ ಮಾಡಬಾರ್ದು, ಸ್ಮಾರ್ಟ್ ವರ್ಕ್, ಹಾಗೇ ನಮಗೆ ದುಡ್ಡು ಬರಬೇಕು ಅಂತ ಕೆಲವೊಬ್ಬರ ಮನಸ್ಥಿತಿ ಆ ಥರ ಇರುತ್ತೆ. ಅಂದರೆ ಅವ್ರಿಗೆ ಗೊತ್ತಿಲ್ಲದೇ ಆ ನೆಗೆಟಿವ್ ಅನ್ನೋದು ಆ ಥರ ಅವ್ರನ್ನ ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೆ. ತುಂಬ ಜನನ ನಾವು ನೋಡಬಹುದು, ಹೆಣ್ಣು ಮಕ್ಕಳು ಕಷ್ಟಪಟ್ಟು ದುಡಿತಾ ಇರ್ತಾರೆ, ಆದರೆ ಯಜಮಾನ ಕೆಲಸಕ್ಕೆ ಹೋಗೋದಿಲ್ಲ, ನೆಪ ಹೇಳ್ಕೊಂಡು ಮನೆಯಲ್ಲೇ ಸಮಯವನ್ನು ವ್ಯರ್ಥ ಮಾಡ್ತಾ ಇರ್ತಾರೆ. ಕೇಳಿದ್ರೆ ಜಗಳ ಮಾಡ್ತಾರೆ, ನಮಗೆ ಏನು ತೋಚ್ತಾ ಇಲ್ಲ ಅಕ್ಕ, ನಾವು ಒಬ್ಬರೇ ಮಕ್ಕಳನ್ನ ನೋಡ್ಕೊತಾ ಇದ್ದೀವಿ, ಸಂಸಾರವನ್ನು ನೋಡ್ಕೊಳ್ತಾ ಇದ್ದೀವಿ ಅಂತಂದ್ಬಿಟ್ಟು ಕೆಲವೊಬ್ಬರು ಹೆಣ್ಮಕ್ಳು ಹೇಳಿದ್ರೆ, ಇನ್ನೂ ಕೆಲವರು ಗಂಡು ಮಕ್ಳಿಗೂ ಕೂಡ ಸೇಮ್ ಇದೇ ಥರ ಪ್ರಾಬ್ಲಮ್ ಇರುತ್ತೆ. ಅಂದರೆ ಹೆಣ್ಮಕ್ಳು ಸರಿಯಾಗಿ ಸಾಥ್ ಕೊಡೋದಿಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಹೆಂಡತಿ ಹೇಳಿದ ಮಾತು ಅಂದರೆ ಮನೆಯಲ್ಲಿ ನಾವೊಬ್ಬರೇ ಒದ್ದಾಡಬೇಕು, ದುಡ್ಡಿಗಾಗಿ ಖರ್ಚನ್ನು ಎಲ್ಲ ರೀತಿಯಲ್ಲೂ ಕೂಡ ನಾವೇ ಅದನ್ನು ಸಹಿಸ್ಕೊಂಡು ಹೋಗಬೇಕು. ಈ ರೀತಿ ಒಬ್ಬರ ಮೇಲೆ ಒಬ್ರಿಗೆ ಕಂಪ್ಲೇಂಟ್ಸ್ ಇರುತ್ತೆ, ಅಸಮಾಧಾನ ಇರುತ್ತೆ. ಎಲ್ಲವೂ ನಮಗೆ ಮುಖ್ಯವಾಗಿ ಬರುವಂಥದ್ದು ದುಡ್ಡಿನಿಂದನೇ. ಯಾಕಂದರೆ ದುಡ್ಡು ಅನ್ನೋದು ಜೀವನದಲ್ಲಿ ಅಷ್ಟು ಮುಖ್ಯವಾಗಿರುತ್ತೆ, ಒಂದು ಭಾಗನೇ ಆಗಿಬಿಟ್ಟು ಇರುತ್ತೆ ನಮ್ಮ ಲೈಫಲ್ಲಿ. ದುಡ್ಡನ್ನು ನಾವು ಪಡ್ಕೊಳ್ಳೋದಕ್ಕೆ ತುಂಬ ಈಸಿ ಮೆಥಡಲ್ಲೇ ತಿಳಿಸ್ತಾ ಇದ್ದೀನಿ. ಈ ಸಂಖ್ಯೆಗಳನ್ನು ನಾವು ಪದೇ ಪದೇ ಹೇಳ್ಕೊಳ್ತಾ ಇರಬೇಕು. ಹೇಳ್ಕೊಂಡಾಗ ನಮಗೆ ದುಡ್ಡಿನ ಆಕರ್ಷಣೆ ಆಗುತ್ತೆ.
ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ, ಸಂಪಾದನೆ ಜಾಸ್ತಿ ಆಗುತ್ತೆ. ಯಾರಿಗೆ ಕೆಲಸ ಮಾಡೋದಕ್ಕೆ ಇಷ್ಟ ಇರೋದಿಲ್ಲ ನೋಡಿ, ಅವ್ರಿಗೆ ಮನಸ್ಸು ಬದಲಾವಣೆ ಆಗುತ್ತೆ. ನಾವು ದುಡಿಬೇಕು, ಸೊಸೈಟಿಯಲ್ಲಿ ನಮ್ಮದೇ ಚೆನ್ನಾಗಿರುವಂಥ ಹೆಸರನ್ನು ಗಳಿಸ್ಕೊಳ್ಬೇಕು, ಎಲ್ಲ ರೀತಿಯಲ್ಲೂ ಕೂಡ ಶ್ರೀಮಂತಿಕೆಯನ್ನು ಗಳಿಸ್ಕೊಳ್ಬೇಕು ಅನ್ನುವ ಒಂದು ಛಲ, ಆಟ ಎಲ್ಲವೂ ಬರುತ್ತೆ. ಇದೆಲ್ಲವೂ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಬ್ರಹ್ಮಾಂಡ ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಇದನ್ನು ಕಂಟಿನ್ಯೂಸ್ ಆಗಿ ಮೂರು ದಿನ ಮಾಡ್ಕೊಳ್ಬೇಕಾಗುತ್ತೆ. ಪ್ರತಿ ತಿಂಗಳು ನೀವು ಕೂಡ ಸ್ಟಾರ್ಟಿಂಗಲ್ಲಿ ಮಾಡ್ಕೊಳ್ಬಹುದು. ಆದರೆ ಈಗ ಪ್ರಾರಂಭ ಮಾಡ್ತಾ ಹೊಸದಾಗಿ ನಾವು ನೋಡಿದಾಗ ನೀವು ತಿಂಗಳಲ್ಲಿ ಯಾವ ದಿನ ನೋಡ್ತೀರೋ ಆ ದಿನ ಮಾಡ್ಕೊಳ್ಳಿ. ಇದನ್ನು ಮೊದಲನೇದಾಗಿ ನೀವು ದಿನ ವಾರ ಎಲ್ಲ ನೋಡೋದಕ್ಕೆ ಹೋಗಬೇಡಿ, ಪ್ರಾರಂಭ ಮಾಡಿ ಯಾವ ಥರ ಅನ್ನೋದು ತಿಳಿಸ್ತೀನಿ. ಅದಾದಮೇಲೆ ತಿಂಗಳು ತಿಂಗಳು ಕರೆಕ್ಟಾಗಿ ನೀವು ಸ್ಟಾರ್ಟಿಂಗಲ್ಲೇ ಮಾಡಿಕೊಂಡ್ರೆ ಆ ತಿಂಗಳು ಪೂರ್ತಿ ನಿಮಗೆ ಆದಾಯ ಜಾಸ್ತಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ತಿಂಗಳು ತಿಂಗಳು ನಮಗೆ ದುಡ್ಡು ಬರುವ ಮಾರ್ಗ ಅನ್ನೋದು ನಾವು ಹುಡುಕ್ತಾ ಇರ್ತೀವಲ್ವ, ಕೆಲಸಗಳು ಮಾಡ್ತಾ ಇರ್ತೀವಿ, ಬಿಸ್ನೆಸ್ ಮಾಡ್ತಾ ಇರ್ತೀವಿ, ಅಥವಾ ಇನ್ನೇನೋ ಒಂದು ನಮಗೆ ಇದು ಸಾಕಾಗೋದಿಲ್ಲ ಅಂತಂದ್ಬಿಟ್ಟು ಹಲವಾರು ಕೆಲಸಗಳು, ಬಿಸ್ನೆಸ್ಸು ಅನ್ನೋದು ಮನುಷ್ಯ ಮಾಡ್ತಾ ಇರ್ತಾನೆ, ಖಾಲಿಯಾಗಿ ಕೂತ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಇದನ್ನು ನೀವು ಗಳಿಸ್ಕೊಳ್ಬೇಕಾದ್ರೆ ಒಂದು ಪೆನ್ನು ಒಂದು ಪೇಪರನ್ನು ತಗೊಳ್ಳಿ. ಕಂಟಿನ್ಯೂಸ್ ಆಗಿ ಮೂರು ದಿನ ನೀವು ರಾತ್ರಿ ಸಮಯಗಳಲ್ಲಿ ಮಾಡ್ಕೊಳ್ಳಿ. ರಾತ್ರಿ ಅನ್ನೋದು ತುಂಬ ನಿಶ್ಶಬ್ದವಾಗಿರುತ್ತೆ. ಪ್ರಕೃತಿ ಯಾವಾಗಲೂ ಅಷ್ಟೇ ಒಂದು ಶಾಂತವಾಗಿದ್ದಾಗ ನಾವು ಏನು ಕೇಳ್ಕೊಳ್ತೀವಿ, ನಮ್ಮ ಪ್ರಾರ್ಥನೆ ಅನ್ನೋದು ತುಂಬಾ ಒಂದು ಭಕ್ತಿಯಿಂದ ಇದ್ದಾಗ ನಮಗೆ ಸಹಾಯ ಮಾಡುತ್ತೆ. ಒಂದು ಪೇಪರು ಪೆನ್ನನ್ನು ತಗೊಂಡಿದ್ದೆ ಒಂದು ಮುಖ್ಯವಾಗಿ ಇರುವಂಥ ಮೂರು ಕೋರಿಕೆಗಳನ್ನು ನೀವು ಬರ್ಕೊಳ್ಳಿ. ಆ ಮುಖ್ಯವಾದ ಮೂರು ಕೋರಿಕೆಗಳನ್ನು ನೀವು ಬರ್ಕೊಂಡಾದಮೇಲೆ ಈ ಸಂಖ್ಯೆಗಳನ್ನು ನಾನಿಲ್ಲಿ ತಿಳಿಸ್ತೀನಿ. ಆ ಸಂಖ್ಯೆಗಳನ್ನು ಅದೇ ರೀತಿ ನೀವು ಬರ್ಕೊಳ್ಳಿ. ಬರ್ಕೊಂಡು ಇದನ್ನು ಹೇಳ್ಕೊಳ್ಬೇಕು. ಹೇಳ್ಕೊಂಡಾಗ ದುಡ್ಡಿನ ಒಂದು ಆಕರ್ಷಣೆ ಆಗುತ್ತೆ. ಎಷ್ಟೋ ಜನಕ್ಕೆ ನಾವು ನೋಡ್ತಾ ಇರ್ತೀವಿ, ಗೊತ್ತೇ ಆಗೋದಿಲ್ಲ ಸ್ನೇಹಿತರೆ, ಅವರು ತುಂಬಾ ಬಡವರಾಗಿದ್ದರು. ನಮ್ಮ ಫ್ರೆಂಡ್ಸು, ಪಕ್ಕದಲ್ಲಿರುವಂಥವರು, ನಮ್ಮ ಕೊಲೀಗ್ಸು ಯಾರೇ ಆಗಿರಬಹುದು, ಅವರು ನೋಡ್ತಾ ನೋಡ್ತಾನೆ ಎಷ್ಟು ಚೆನ್ನಾಗಿ ಬೆಳೆದು ಬಿಟ್ಟರು, ಶ್ರೀಮಂತರಾದರು ಅಂತ ನಮ್ಗನ್ಸುತ್ತೆ ನೋಡಿ. ಆ ಚೇಂಜಸ್ ಎಲ್ಲ ಆ ಥರ ನಮಗೆ ಫಾಸ್ಟಾಗಿ ಸಿಗಬೇಕು ದುಡ್ಡು ಅನ್ನೋದಕ್ಕೆ ಇದನ್ನು ನೀವು ಮಾಡ್ಕೊಳ್ಳಿ. ಒಂದು ಪೇಪರ್ ತಗೊಂಡಿದ್ದೆ ನಿಮ್ಮ ಕೋರಿಕೆಗಳನ್ನು ಮೊದಲು ಬರ್ಕೊಳ್ಬೇಕು. ಮುಖ್ಯವಾಗಿ ಮೂರು ಕೋರಿಕೆಗಳನ್ನು ಬರ್ಕೊಳ್ಳಿ. ಯಾವ ಪೆನ್ನು ತಗೊಳ್ಬೇಕು, ಯಾವ ಕಲರ್ ತಗೊಳ್ಬೇಕು, ಇದೆಲ್ಲವೂ ಏನು ಮ್ಯಾಟ್ರ್ ಆಗೋದಿಲ್ಲ. ನೀವು ಯಾವ ಪೆನ್ನಾದರೂ ತಗೊಳ್ಬಹುದು. ತಗೊಂಡಿದ್ದೆ ಕೋರಿಕೆಗಳು ಯಾವುದೋ ಒಂದು ಮುಖ್ಯವಾಗಿರುತ್ತಲ್ಲ ಲೈಫಲ್ಲಿ, ಆ ಕೋರಿಕೆಗಳನ್ನು ಮಾತ್ರ ನೀವು ಬರ್ಕೊಳ್ಬೇಕಾಗುತ್ತೆ. ನೀವು ಬರ್ಕೊಂಡಾಗ ನಾಲ್ಕು ಎರಡು ಒಂದು ಏಳು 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 ಆರು ಒಂದು ಒಂದು ಈ ರೀತಿಯೇ ಬರ್ಕೊಳ್ಬೇಕಾಗುತ್ತೆ. ನಾಲ್ಕು ಎರಡು ಒಂದು ಏಳು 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 ಆರು ಒಂದು ಒಂದು ಈ ಥರನೇ ಬರ್ಕೊಳ್ಬೇಕು. ನಾವು ಈ four twenty one triple seven six double one ಈ ಥರ ಹೇಳ್ಕೊಳ್ಳೋದಕ್ಕೆ ಹೋಗಬಾರ್ದು. ನಾನೀಗ ಫಸ್ಟಲ್ಲಿ ಹೇಳಿದೆ ಅಲ್ವಾ, ಎರಡು ಸಾರಿ ತಿಳಿಸಿದ್ದೀನಿ, ಆ ಥರನೇ ಹೇಳ್ಕೊಳ್ಳಿ. ಆಗ ನಮಗೆ ದುಡ್ಡು ಚೆನ್ನಾಗಿ ಬಂದಿದೆ, ದುಡ್ಡು ನಮ್ಮ ಮನೆಯಲ್ಲಿ ಫ್ಲೋ ಆಗ್ತಾಯಿದೆ, ನಮಗೆ ದುಡ್ಡು ಜಾಸ್ತಿ ಆಗಿದೆ, ಈ ಥರ ಹೇಳ್ಕೊಳ್ಳಿ ಸ್ನೇಹಿತರೆ. ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ಚೆನ್ನಾಗಿ ದುಡ್ಡು ತುಂಬಿದೆ, ಈ ಥರ ಇಮ್ಯಾಜಿನೇಷನ್ ಮಾಡಿಕೊಂಡಾಗ ನಮಗೆ ಎಷ್ಟು ಖುಷಿ ಕೊಡುತ್ತೆ. ಆ ಥರ ನೀವು ಹೇಳ್ಕೊಳ್ತಾ ಇರಬೇಕು. ಈ ಸಂಖ್ಯೆಗಳನ್ನು ಬರೀರಿ. ಈ ಥರ ಮೂರು ಸಾರಿ ಅಂದರೆ ಮೂರು ಕೋರಿಕೆಗಳು ಬರೆದಿರ್ತೀರ, ಈ ಸಂಖ್ಯೆಗಳನ್ನು ಬರ್ಕೊಂಡಿರ್ತೀರ. ಬರ್ಕೊಂಡು ಈ ಥರ ಹೇಳ್ಕೊಳ್ಳಿ, ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಿ. ಇದನ್ನು ರಾತ್ರಿ ನಿಮ್ಮ ತಲೆದಿಂಬಿನ ಕೆಳಗೆ ಇಡಿ. ಮಾರನೇ ದಿನ ನಿಮ್ಮ ಮನೆಗಳ ಹತ್ತಿರ ಏನಾದರೂ ಪಾಟ್ಸ್ ಇರುತ್ತಲ್ವ, ಫ್ಲವರ್ ಪಾಟ್ಸು, ಅದರಲ್ಲಿ ಹಾಕಿಬಿಟ್ಟು ನೀರನ್ನು ಹಾಕಿಬಿಡಿ. ಈ ಥರ ಸೇಮ್ ಮೂರು ದಿನ ಮಾಡಬೇಕು. ಬರಿಬೇಕು. ಫಸ್ಟ್ ಡೇ ಆಯಿತು, ಸೆಕೆಂಡ್ ಡೇ ಬರಿಬೇಕು. ರಾತ್ರಿ ತಲೆದಿಂಬಿನ ಕೆಳಗಿಟ್ಕೊಳ್ಬೇಕು, ಪ್ರೇಯರ್ ಮಾಡಿಕೊಂಡು ಹೇಳ್ಕೊಂಡು. ಮಾರನೇ ದಿನ ಮತ್ತೆ ಆ ಫ್ಲವರ್ ಪಾಟ್ಗೆ ನೀರು ಹಾಕ್ಬಿಟ್ಟು ಅದು ಗಿಡನ ಹಾಕಿ ಗಿಡದಲ್ಲಿ ನೀವು ಈ ಚೀಟಿಯನ್ನು ಹಾಕಿಬಿಡಿ. ಅರ್ದು ಬಿಟ್ಟಾದರೂ ಹಾಕಬಹುದು, ಹಾಗೇ ಹಾಕಬಹುದು. ಈ ಥರ ತ್ರೀ ಡೇಸು ಕಂಟಿನ್ಯೂಸ್ ಆಗಿ ನೀವು ರಾತ್ರಿ ಯಾವ ಸಮಯಕ್ಕೆ ಮಾಡ್ಕೊಳ್ತೀರ ನೋಡಿ, ಸೇಮ್ ಅದೇ ಸಮಯಕ್ಕೆ ಮಾಡ್ಕೊಳ್ಳಿ. ಏಕೆಂದರೆ ಆ ಒಂದು ಸಮಯವನ್ನು ನೀವು ನಿಗದಿ ಮಾಡ್ಕೊಳ್ಳಿ. ಸೇಮ್ ಈ ಸಮಯ ನಮಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಆಗುತ್ತೆ, ಕೆಲಸಗಳೆಲ್ಲ ಮುಗಿದಿದೆ, ನಾವು ಮಾಡ್ಕೊಳ್ಬಹುದು ಅಂತಂದ್ಬಿಟ್ಟು. ಇದನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಯಾವುದೇ ಒಂದು ರೂಲ್ಸು ರೆಗ್ಯುಲೇಷನ್ಸ್ ಇಲ್ಲ, ಆರಾಮಾಗಿ ನಂಬಿಕೆಯಿಂದ ಮಾಡ್ಕೊಳ್ಬಹುದು. ಈ ಥರ ನೀವು ಪ್ರತಿ ತಿಂಗಳು ಸ್ಟಾರ್ಟಿಂಗಲ್ಲೇ ಮಾಡ್ಕೊಳ್ಳಿ. ನೀವು ಈಗ ನೋಡಿರ್ತೀರಲ್ವ, ಈ ಫಸ್ಟ್ ನೀವು ಯಾವುದೇ ಒಂದು ಡೇಟಿಗೆ ಸಂಬಂಧಪಟ್ಟಂತೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಆರಾಮಾಗಿ ಇವಾಗ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಬರೋ ತಿಂಗಳಿಂದ ನೀವು ತಿಂಗಳು ತಿಂಗಳು ಸ್ಟಾರ್ಟಿಂಗಲ್ಲಿ ಮಾಡ್ಕೊಳ್ಳಿ. ಆಗ ತಿಂಗಳು ಪೂರ್ತಿ ನಿಮಗೆ ತುಂಬ ಚೆನ್ನಾಗಿರುತ್ತೆ, ಎಲ್ಲ ರೀತಿಯ ಸೌಕರ್ಯಗಳು ಕೂಡ ಸಿಗ್ತಾ ಬರುತ್ತೆ. ದುಡ್ಡಿನ ಜೊತೆ ನಿಮಗೆ ತುಂಬಾ ಒಳ್ಳೆ ಸಂಬಂಧ ಅನ್ನೋದು ಇರುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಳ್ಳಿ.